ನಮ್ಮೆಲ್ಲರಿಗೂ ನೀಡಿದ್ದಾರೆ. ಇಂತಹ ಮಹಾತ್ಮ ಪುಣ್ಯಾತ್ಮರು ನಮ್ಮ ಪಕ್ಷದಲ್ಲಿ ನಮಗೆಲ್ಲ ಮಾರ್ಗದರ್ಶನ ಮಾಡಿದ್ದಾರೆ. ನಾವು ಇದನ್ನು ಕೇವಲ ನಮ್ಮ ಮಟ್ಟಿಗೆ ಅಷ್ಟು ಸೀಮಿತವಾಗಿರಬಾರ್ದು. ಇದನ್ನು ನಾವು ನಮ್ಮ ಮಕ್ಕಳಿಗಾಗಲಿ ಮೊಮ್ಮಕ್ಕಳಿಗಾಗಲಿ ಮುಂದಿನ ಪೀಳಿಗೆಗೆ ನಾವು ಇದ್ರ ಬಗ್ಗೆ ನಾವು ಮಾಹಿತಿಯನ್ನು ಕೊಡಬೇಕು. CONGRESS ಪಕ್ಷ ಅಂದರೆ ಏನು, ಇತಿಹಾಸ ಅಂದರೆ ಏನು, CONGRESS ಪಕ್ಷದ ಇತಿಹಾಸ, ನಮ್ಮ ಮಹಾನ್ ನಾಯಕರು ಹಿಂದೆ ತಮ್ಮ ಜೀವನವನ್ನು ಲೆಕ್ಕಿಸದೆ ತಮ್ಮ ಜೀವನವನ್ನು, ತಮ್ಮ ಪ್ರಾಣವನ್ನು ಸಹ ತ್ಯಾಗ ಮಾಡಿದ್ದಾರೆ, ತಮ್ಮ ಆಸ್ತಿ ಪಾಸ್ತಿ ತ್ಯಾಗ ಮಾಡಿದ್ದಾರೆ. ಯಾಕಂದರೆ ಭಾರತ ದೇಶವನ್ನು ಬ್ರಿಟಿಷರ ದಾಸ್ಯದಿಂದ ಮುಕ್ತಿ ಮಾಡೋದು. ಅವೆಲ್ಲ ವಿಚಿತ್ರ ಅನಿಸ್ಬೋದು. ಆ ಮಹಾನ್ ಪುಣ್ಯಾತ್ಮವನ್ನು ನೋಡಿದರೆ ಕೇವಲ ಒಂದು ಪಂಚೆ ಒಂದು ಸುತ್ತಕೊಂಡು ಒಂದು ಕಟ್ಟಿಗೆ ಹಿಡ್ಕೊಂಡು ಇಡೀ ದೇಶದಾದ್ಯಂತ ಸಂಚರಿಸಿದರು. ಯಾವುದು ಮಳೆ ಇರಲಿ, ಚಳಿ ಇರಲಿ, ಬೇಸಿಗೆ ಕಾಲ ಇರಲಿ, ಅಂತ ಪುಣ್ಯಾತ್ಮ ಇಡೀ ಜಗತ್ತನ್ನೇ ಅವ್ರನ್ನ ಬೆರಗುವನ್ನ ನೋಡ್ತಾ ಇತ್ತು. ಅವ್ರು ಬರ್ತಾರೆ ಅಂದ್ರೆ ಲಕ್ಷ ಲಕ್ಷ ಗಟ್ಟಲೆ ಜನ. ಇವತ್ತಿನ ಗಟ್ಟಲೆ ನಾವು ಗಾಡಿ ಕೊಟ್ಟು ಕಳಿಸ್ತೀವಿ, ಊಟ ಕೊಟ್ಟು ಕಳಿಸ್ತೀವಿ, ಮಾಡ್ತಾರಲ್ಲ, ಅದು ಏನೂ ಇರಲಿಲ್ಲ. ಬರೀ ಬರ್ತಾರ ಅಂದ್ರೆ ಲಕ್ಷಾರು ಲಕ್ಷ ಜನ ತಾವೇ ಸ್ವಂತ ಕೂಡ್ತಿದ್ರು. ಅಂತ ಒಬ್ಬ ಮಹಾನ್ ನಾಯಕರು. ಅದನ್ನೇ ಒಬ್ಬರು ಮಹಾನ್ ಲೇಖಕರು ಬರೆದೋಗಿದ್ದಾರೆ. ಮುಂದಿನ ಪೀಳಿಗೆಗೆ, ಮುಂದಿನ ಜನ್ರೇಷನ್ದಲ್ಲಿ ಮಾಂಸ ರಕ್ತ ಇದ್ದಂಥ ಒಬ್ಬ ಮಾನವ ಇಂಥ ಒಂದು ಬರೀ ಪಂಚೆ ಒಂದು ಕಟ್ಟಿಗೆಯನ್ನು ಹಿಡಿದುಕೊಂಡು ಇಡೀ ದೇಶದಾದ್ಯಂತ ಸಂಘಟನೆಯನ್ನು ಮಾಡಿ ಸ್ವಾತಂತ್ರ್ಯ ದೊರಕಿಸಿಕೊಟ್ಟಪ್ಪ ಅಂತ ಇಂಥ ಒಬ್ಬ ಪುಣ್ಯಾತ್ಮ ಜೀವಂತಿದ್ದ ಬದುಕಿದ್ದ ಭೂಮಿ ಮೇಲೆ ಅಂದ್ರೆ ಅವ್ರು ನಂಬಂಗಿಲ್ಲ. ಅಂಥ ಪರಿಸ್ಥಿತಿ ಬರ್ತೈತಿ ಮುಂದೆ ಅಂತ ಹೇಳಿದ್ರು. ಅಂಥ ಒಂದು ಜೀವನವನ್ನು ಮಾಡಿ ನಮ್ಮೆಲ್ಲರಿಗೂ ಪಾಠವನ್ನು ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಹೆಮ್ಮೆ ಪಡೋಣ. ಅಂಥ ಪಕ್ಷದಲ್ಲಿ ನಾವೆಲ್ಲ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ, ಜವಾಬ್ದಾರಿ ತಗೊಂಡಿದ್ದೀವಿ. ಆ ಕಾರಣಕ್ಕಾಗಿ ನಾವು ಸಹ ಅವರು ಹಾಕಿಕೊಟ್ಟಂಥ ಪ್ರಾಮಾಣಿಕ ನಿಷ್ಠೆ ಏನಿದೆ, ದೇಶ ಪ್ರೇಮ, ಅದನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗೋಣ, ಮುಂದಿನ ಪೀಳಿಗೆ ಹೇಳೋಣ ಅಂತೇಳಿ ಸಂದರ್ಭದಲ್ಲಿ ಹೇಳಿ, ಇಲ್ಲಿಯ ಈ ಕಾರ್ಯಕ್ರಮ ಮುಗಿದ ತಕ್ಷಣ ನೀವೆಲ್ಲರೂ ನಿಮ್ಮ ನಿಮ್ಮ ವಾಹನಗಳನ್ನು ತೆಗೆದುಕೊಂಡು CONGRESS ಕಚೇರಿಗೆ, ನಮಗೇನು CONGRESS ಭವನ ಇದೆ ಅಲ್ಲಿ ಬರಬೇಕು. ಅಲ್ಲಿ ಬಂದ ನಂತರ ಅಲ್ಲಿ ತಮಗೆ ಎಲ್ಲ ಅಲ್ಪೋಪಹಾರದ ವ್ಯವಸ್ಥೆ ಮಾಡಿದೆ. ಆ ಅಲ್ಪೋಪಹಾರವನ್ನು ಮುಗಿಸ್ಕೊಂಡು ಅಲ್ಲಿ ಈಗ KPCCಯಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಗಾಂಧಿ ನಡಿಗೆ ಅಂತೇಳಿ ಏನು ಈಗ ಮಾಡಿದ್ವಿ, ಗಾಂಧಿ ಭಾರತ ಅಂತೇಳಿ ಈ 100ನೇ ವರ್ಷದ ಅಧಿವೇಶನದ ಸಂದರ್ಭದಲ್ಲಿ ಇಡೀ ವರ್ಷದಾದ್ಯಂತ ಒಂದು ವರ್ಷ ಪೂರ್ಣ ಕಾರ್ಯಕ್ರಮಗಳನ್ನು KPCC ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಸರ್ಕಾರಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಸನ್ಮಾನ್ಯ KPCC ಅಧ್ಯಕ್ಷರಾದಂಥ dkshivakumar ಅವರು ಹಾಗೂ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಸಾಹೇಬರು ಚಾಲನೆಯನ್ನು ಕೊಟ್ಟಿದ್ದಾರೆ. ಆ ಚಾಲನೆ ಕೊಟ್ಟತಕ್ಕಂಥ ಕಾರ್ಯಕ್ರಮವನ್ನು ನಾವು ಝೂಮ್ ಮುಖಾಂತರ ಲೈವ್ ಆಗಿ ನಾವು LED screen ಹಾಕ್ಸಿದ್ವಿ CONGRESS ಕಚೇರಿಯಲ್ಲಿ, CONGRESS ಭವನದಲ್ಲಿ. ಆ ಕಾರ್ಯಕ್ರಮದಲ್ಲಿ ನಾವು ಎಲ್ಲ ಪಾಲ್ಗೊಂಡು ಅವರ ಮಾತುಗಳನ್ನು ಕೇಳೋಣ, ಆಮೇಲೆ ನಮ್ಮದು ಒಂದು ಕಾರ್ಯಕ್ರಮ ಅಲ್ಲಿ ಮಾಡೋಣ ಅಂತ ಹೇಳಿ ಈ ಕಾರ್ಯಕ್ರಮ ಮುಗಿದ ತಕ್ಷಣ ಎಲ್ಲರೂ CONGRESS ಕಚೇರಿಗೆ ಬರ್ಬೇಕಂತ ಹೇಳಿ ಕೇಳ್ಕೊಂಡು ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಹಾಂ,
ಈ ಒಂದು 100 ವರ್ಷಕ್ಕೆ ಇವತ್ತು ಪಾದಾರ್ಪಣೆ ಮಾಡತಕ್ಕಂಥ ನಮ್ಮ ಇವತ್ತು ಮಹಾತ್ಮ ಗಾಂಧಿಯವರ ಜಯಂತಿಗೆ ಬಂದಂತ ಎಲ್ಲ ನಮ್ಮ ಬೆಳಗಾವಿ ನಗರ ಘಟಕದಿಂದ ಮತ್ತು ಬೆಳಗಾವಿ ಗ್ರಾಮೀಣ ಘಟಕದಿಂದ ಬಂದಂತ ಎಲ್ಲ CONGRESS ಅಭಿಮಾನಿಗಳಿಗೆ, CONGRESS ಕಾರ್ಯಕರ್ತರಿಗೆ, CONGRESS ಪದಾಧಿಕಾರಿಗಳಿಗೆ ತುಂಬಾ ಧನ್ಯವಾದಗಳನ್ನು ಹೇಳ್ತೇನೆ. ಇಲ್ಲಿಗೆ ಸಭೆ ಮುಕ್ತಾಯವಾಗ್ತದೆ ಅಂತ ಹೇಳಿ.